ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಅರುಂಧತಿ ಭರತ್ ಫೋಟೋ ಹಿಡ್ಕೊಂಡ್ಬಿಟ್ಟು ಹೇಳ್ತಾ ಇರ್ತಾಳೆ, ನಾನು ಏನೇ ಮಾಡಿದ್ರು ನಿನ್ನ ಸಲುವಾಗಿ ಮಾಡ್ತಾಯಿದ್ದೀನಿ, ಆ ಕರ್ಣಕ್ಕೆ ತೋರಿಸಿರೋ ಪ್ರೀತಿ ನೀನು ತೋರ್ಸೋಕ್ಕಾಗಿಲ್ಲ, ಏನಿಲ್ಲ, ಪ್ರೀತಿ ತಿಂದು ಬದುಕಿರೋ ಇಷ್ಟು ದಿನ ಅವನು ಇವತ್ತು ಗುಂಡು ತಿಂದು ಬಿದ್ದಿದ್ದಾನೆ. ಮಗನೇ ಕಂದ, ನನಗಿವತ್ತು ತುಂಬ ಸಂತೋಷ ಅನ್ನಿಸ್ತಿದೆ, ಮನಸ್ಸಿಗೆ ನೆಮ್ಮದಿ ಅನ್ನಿಸ್ತಿದೆ, I miss you ಕಂದ ಅಂತ ಅವನ ಹತ್ರ ಮಾತಾ ಫೋಟೋ ಹಿಡ್ಕೊಂಡು ಮಾತಾಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಪ್ರಸನ್ನ ಓಡಿ ಬಂದ್ಬಿಟ್ಟು, ಅಕ್ಕ ಎಡವಟ್ಟಾಗೋಯ್ತಕ್ಕ ಅಂತ ಹೇಳ್ತಾನೆ. ಏನಾಯಿತು ಅಂತ ಕೇಳ್ತಾಳೆ. ಸರಿ ಬಾ ಇಲ್ಲಿ ನೀನೇ ನೋಡು ಅಂತ ಕರ್ಕೊಂಡು ಹೋಗ್ತಾನೆ. ಆವಾಗ ಕರ್ಣ ಬರ್ತಾ ಇರ್ತಾನೆ. ಅದನ್ನು ನೋಡ್ಬಿಟ್ಟು ಅರುಂಧತಿ ಹಾಗೆ ಪ್ರಸನ್ನ ಶಾಕ್ ಆಯಿತು. ಕರ್ಣ ಇಲ್ಲಿ ಬಂದರೆ ಮತ್ತು ಅಲ್ಲಿ ಅವ್ನು ಶೂಟ್ ಮಾಡಿದ್ದು ಯಾರಿಗೆ ಅಂತ ಅರುಂಧತಿ ಕೇಳ್ತಾಳೆ. ಏನಾಗಿದೆ ಗೊತ್ತಿಲ್ಲ ಅಕ್ಕ, ಬಂದಿದ್ದಾನೆ ಅಂತ ಮಾತಾಡ್ತಾ ಇರ್ತಾರೆ ಇಬ್ಬರು. ಇಲ್ಲಿ ಅನುರಾಧ ಹೋಗಿರ್ತಾಳೆ, ಕರ್ಣ ಬಿದ್ದಿದ್ದಾನಂತ. ಕರ್ಣ ಎದ್ದೇಳು ಕರ್ಣ, ಏನಾಯಿತು ಕರ್ಣ ಅಂತ ತಿರುಗಿಸಿ ನೋಡಿದಾಗ ಭರತ್ ಬಿದ್ದಿರ್ತಾನೆ. ಆವಾಗ ಭರತ್ ಏನಾಗಿದೆ ಭರತ್, ನಿನಗೇನೂ ಆಗಲ್ಲ ಭರತ್, ಏನೂ ಆಗಲ್ಲ, ಬನ್ನಿ ಯಾರಾದರೂ ಬನ್ನಿ ಅಂತ ಕರೀತಾಳೆ. ಅವಾಗ ಒಬ್ಬರು ಬಂದು ಎತ್ಕೊತಾರೆ, ನಡೀರಿ ಹಾಸ್ಪಿಟ್ಲಿಗೆ ಸೇರಿಸೋಣ ಅಂತ ಕರ್ಕೊಂಡು ಹೊರಡ್ತಾಳೆ. ಆಮೇಲೆ ಕರ್ಣ ಬಂದಿದ್ದಕ್ಕೆ ಅದು ನೋಡ್ಬಿಟ್ಟು ಸಾಹಿ ಸಾಹಿತ್ಯ ಬಂದು, ಕರ್ಣ ಹುಷಾರಾಗಿದ್ದೀರಿ ತಾನೇ ಅಂತ ಕೇಳ್ತಾಳೆ. ಅದಕ್ಕೆ ಏನಿಲ್ಲ ರೀ, ಸ್ವಲ್ಪ ಸುಸ್ತಾಗಿತ್ತು, ಪರವಾಗಿಲ್ಲ ಆರಾಮಾಗಿದ್ದೀನಿ ಅಂತ ಹೇಳ್ತಾನೆ ಕರ್ಣ. ಆವಾಗ ಅರುಂಧತಿ ಬರ್ತಾಳೆ. ಕ್ಲೈಂಟ್ ಮೀಟಿಂಗ್ ಇದೆ ಅಂತ ಹೋಗಿದ್ದೆ ತಾನೇ ಕರ್ಣ, ಆದಷ್ಟು ಬೇಗ ಮುಗೀತಾ ಅಂತ ಕೇಳ್ತಾಳೆ. ಇಲ್ಲ ಅಮ್ಮ, ಭರತ್ ಹೋದ ಅಲ್ಲಿಗೆ, ನನಗೆ ಸುಸ್ತಾಗ್ತಾ ಇತ್ತಲ್ಲ, ಅವನೇ ಬಂದುಬಿಟ್ಟು ನಾನೇ ಹೋಗ್ತೀನಣ್ಣ ಕ್ಲೈಂಟ್ ಮೀಟಿಂಗ್ ನಾನೇ ಮುಗಿಸ್ಕೊಂಬರ್ತೀನಿ ಅಂತ ಹೇಳಿ ನನ್ನ ಕಾರ್ ತೊಗೊಂಡು ಹೋದ ಅಂತ ಹೇಳಿ ಅಂತ ಹೇಳ್ತಾನೆ ಕರ್ಣ. ಆವಾಗ ಇವರಿಗೆ ಶಾಕ್ ಆಗುತ್ತೆ. ಆಮೇಲೆ ಭರತ್ಗೆ ಏನಾಯಿತು ಏನೋ ಅನ್ನೋ ಗಾಬರಿ ಅವರ ಮುಖದಲ್ಲಿ ಎದ್ದು ಕಾಣ್ತಾ ಇರುತ್ತೆ. ಭರತ್ ಕರ್ಣನ್ನ ಮೀಟ್ ಮಾಡಿದ್ದು, ಅಣ್ಣ ನಾನು ಹೋಗ್ತೀನಿ ಕ್ಲೈಂಟ್ ಮೀಟಿಂಗಿಗೆ, ನೀನು ಮನೆಗೆ ಹೋಗಿ ಇವ್ರನ್ನ ಕರ್ಕೊಂಡು ಅಂತ ಹೇಳ್ತಾನೆ. ಯಾಕೆ ಇರಲಿ ಪರವಾಗಿಲ್ಲ ನಾನೇ ಹೋಗ್ತೀನಿ ಅಂತ. ಇಲ್ಲಣ್ಣ ನಿನಗೆ ಹುಷಾರಿಲ್ಲ ಏನಿಲ್ಲ, ಕೊಡು ನಿನ್ನ ಜಾಕೆಟ್ ಕೊಡು, ಆ ಜಾಕೆಟ್ ನಾನು ಹಾಕ್ಕೊಳ್ತೀನಿ ಅಂಥೇಳಿ ಅವನಿಗೆಲ್ಲ ಸೂಚನೆ ಗೊತ್ತಾಗಿರುತ್ತೆ. ಈಗ ಕ್ಲೈಂಟ್ ಮೀಟಿಂಗ್ ಏನೂ ಇಲ್ಲ, ಇದೆಲ್ಲ ಏನೋ ಟ್ರ್ಯಾಪ್ ಮಾಡ್ತಾಯಿದ್ದಾರೆ, ಅಣ್ಣನಿಗೆ ಏನೋ ತೊಂದರೆ ಕೊಡೋಕೆ ನೋಡ್ತಾಯಿದ್ದಾರೆ ಅಂತ ಅವನಿಗೆಲ್ಲ ತಿಳ್ಕೊತಾನೆ. ಸುತ್ತಮುತ್ತ ನೋಡಿಬಿಟ್ಟು ಆ ಸ್ಥಾನದಲ್ಲಿ ನಾನೇ ಹೋಗೋಣ, ಇವತ್ತು ನಾನೇ ನಿಮಗೆ ಎದುರು ಅಂತ ಹೇಳ್ತಾ ಇರ್ತಾನೆ. ಭರತ್ ಮಾತಾಡ್ಕೊತ ಇರ್ತಾನೆ. ಇದೆಲ್ಲ ಅವಳಿಗೆ ಗೊತ್ತಾಗಿ ಅರುಂಧತಿ ಶಾಕ್ ಆಗ್ತಾಳೆ. ಹಾಗೆ ಅವನು ಅದೇ ಜಾಕೆಟ್ ತೊಗೊಂಡು ಎಲ್ಲ ಹಾಕ್ಕೊಂಡು ಕರ್ಣ ಕಾರಲ್ಲೇ ಹೊರಡ್ತಾನೆ ಭರತ. ಆಮೇಲೆ ಕೇಳ್ತಾಳೆ ಸಾಹಿತ್ಯ, ಯಾಕೆ ಅತ್ತೆ ಮುಖ ಒಂಥರ ಮಾಡಿದ್ದೀರಾ ಅಂತ. ಏನಿಲ್ಲ, ಕರ್ಣನಿಗೆ ಹುಷಾರಿಲ್ಲದ್ದು ನನಗೆ ಗೊತ್ತಿರಲಿಲ್ಲ, ಹಾಗಾಗಿ ಸ್ವಲ್ಪ ಬೇಜಾರಾಯಿತು ಅಷ್ಟೇ, ಕಣ್ಣಲ್ಲಿ ಬ ನೀರು ಬಂದಂಗಾಯಿತು, ನೀನು ಕರ್ಕೊಂಡೋಗು, ಕರ್ಕೊಂಡೋಗಿ ಮೆಡಿಷನ್ ಕೊಡು ಅಂತ ಹೇಳಿ ಕಳಿಸ್ತಾಳೆ. ಆವಾಗ ಸರಿ ಆಯಿತು ಅತ್ತೆ ಅಂತಂದು ಕರ್ಣ ಬಾ ಕರ್ಣ ಹೋಗೋಣ ಅಂತಂದು ಸಾಹಿತ್ಯ ಕರ್ಣನ ಕರ್ಕೊಂಡು ಹೋಗ್ತಾಳೆ. ಆಮೇಲೆ ಕುತ್ಕೊಂಡ್ಬಿಡ್ತಾಳೆ. ಅವಳಿಗೆ ಬೇಜಾರಾಗ್ಬಿಟ್ಟು ಯಾರಿಗೆ ಶೂಟ್ ಆಯಿತೋ ಏನಂತ. ಅವಾಗ ಪ್ರಸನ್ನ ಕೇಳ್ತಾನೆ, ಅಕ್ಕ ಏನು ಮಾಡೋಣ ಅಂತ. ಏನು ಮಾಡೋದು, ಫಸ್ಟು ಶೂಟರಿಗೆ ಫೋನ್ ಮಾಡಿ ಕೇಳು ಏನಾಗಿದೆ ಅಲ್ಲಿ ಅಂತ ಹೇಳ್ತಾಳೆ. ಆವಾಗ ಅವನು ಬಂದು ಫೋನ್ ಮಾಡ್ತಾನೆ. ಆವಾಗ ಶೂಟರ್ ಹೇಳ್ತಾನೆ, ನೀವು ಹೇಳಿದಾಗೆ ಜ ಬ್ಲೂ ಕಲರ್ ಜಾಕೆಟ್ ಹಾಕ್ಕೊಂಡಿದ್ದ, ಸೇಮ್ ಗಾಡಿ ನಂಬರ್, ಅವನಿಗೆ ಶೂಟ್ ಮಾಡಿದ್ದೀನಿ ಕಾಲಿಗೆ ಅಂತ ಹೇಳಿದಾಗ, ನೀನು ಶೂಟ್ ಮಾಡಿರೋದು ನಾವು ಅವನಲ್ಲ ಬೇರೆ ಯಾರು, ಅಲ್ಲಿಗೆ ಹೋಗಿ ನೋಡು ಅಂದರೆ, ಇಲ್ಲ ಸರ್ ನಾನು ಹೋಗೋಕ್ಕಾಗಲ್ಲ, ಮತ್ತೆ ಅಲ್ಲಿಗೆ ರಿಟರ್ನ್ ಹೋದ್ನಂದ್ರೆ ತೊಂದರೆ ಆಗುತ್ತೆ ಅಂತ ಹೇಳ್ತಾನೆ. ಆವಾಗ ಅರುಂಧತಿ ಬರ್ತಾಳೆ. ಏನಾಯಿತು ಪ್ರಸನ್ನ ಅಂತ ಕೇಳ್ತಾಳೆ. ಆಗೋದೆಲ್ಲ ಆಗೋಗ್ಬಿಟ್ಟಿದೆಯಂತಕ್ಕ ಅಂತ ಹೇಳ್ತಾಳೆ ಹೇಳ್ತಾನೆ. ಗಾಬರಿ ಆಗಿಬಿಡುತ್ತೆ. ಆಮೇಲೆ ಇವಳು ಆಟೋದಲ್ಲಿ ಅನುರಾಧ ಭರತ್ನ ಕರ್ಕೊಂಡು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾಳೆ. ಏನೂ ಆಗಲ್ಲ ಭರತ್, ಕಣ್ಬಿಡು ಭರತ್ ಕಣ್ಬಿಡು ಅಂತ ಹೇಳಿ ಹೇಳ್ಕೊತ ಅವ್ನು ಎಚ್ಚರ ಮಾಡ್ಕೊತ ಕರ್ಕೊಂಡು ಹೋಗ್ತಾಳೆ. ಅನುರಾಧ ಫೋನ್ ಮಾಡು ಅಂತ ಇಲ್ಲಿ ಪ್ರಸನ್ನಗೆ ಅರುಂಧತಿ ಹೇಳ್ತಾಳೆ. ಆವಾಗ ಫೋನ್ ಮಾಡ್ತಾನೆ. ಆವಾಗ ಫೋನ್ ತೊಗೊಂಬಿಟ್ಟು ಹಲೋ ಅಂತ ಅರುಂಧತಿ ಹೇಳಿದಾಗ, ಛೀ ನಿನ್ನಂಥ ತಾಯಿನ ನಾನು ಎಲ್ಲೂ ನೋಡಿಲ್ಲ, ಆ ಸ್ವಂತ ಮಗನ್ನೇ ಕೊಲೆ ಮಾಡೋಕೆ ಹೊರಟಿದೀಯಲ್ಲ ನೀನು ಒಬ್ಬ ತಾಯಿನಾ ಅಂತ ಕೇಳಿದಾಗ, ಹೇಯ್ ನನ್ನ ಮಗನಿಗೆ ಯಾರನ್ನ ತೊಂದರೆ ಮಾಡಿದ್ರೆ ನಾನು ಯಾರನ್ನೂ ಜೀವ ಸಹಿತ ಉಳಿಸಲ್ಲ, ಏನೇ ಮಾಡಿದೆ ನನ್ನ ಮಗನಿಗೆ ಅಂತ ಕೇಳ್ತಾಳೆ ಅರುಂಧತಿ. ನಾನೇನು ಮಾಡಿಲ್ಲ, ಹೋಗ್ತಿರೋ ಜೀವನ ಕರ್ಕೊಂಬಂದು ಸೇವ್ ಮಾಡ್ತಾಯಿದ್ದೀನಿ, ಆಸ್ಪತ್ರೆಗೆ ಸೇರಿಸಿದ್ದೀನಿ, ನಿನ್ನ ಹಾಗಲ್ಲ ನಾನು ಅಂತ ಹೇಳ್ತಾಳೆ. ಹೌದಾ, ಯಾವ ಆಸ್ಪತ್ರೆ ಸೇರಿಸಿದೀಯ ಅದು ಹೇಳು ಮೊದಲು ಅಂತ ಅರುಂಧತಿ ಕೇಳ್ತಾಳೆ. ಅಡ್ರೆಸ್ ಎಲ್ಲ ಹೇಳ್ತಾಳೆ ಅನುರಾಧ. ಅದೇ ಟೈಮಲ್ಲಿ ಕರ್ಣ ಬರ್ತಾನೆ. ಏನಾಯಿತು ಪ್ರಸನ್ನ ಮಾಮ, ಯಾಕೆ ಗಾಬರಿಲ್ಲ ಅಮ್ಮ ಹೋದ್ರು ಅಂತ ಕೇಳಿದಾಗ, ಈ ಥರ ಭರತ್ ಕಾಲಿಗೆ ಏಟಾಗಿದೆಯಂತೆ ಅಂತ ಹೇಳಿದಾಗ ಆಸ್ಪತ್ರೆ ಸೇರ್ಸ್ಯಾರಂತೆ ಅಂತ ಹೇಳ್ತಾನೆ. ಅದೇ ಅಲ್ಲಿಗೆ ಆಯಿ ಕೇಳಿಸ್ಕೊಂಡು, ನನ್ನ ಮೊಮ್ಮಗನಿಗೆ ಏನಾಯಿತು, ನಾನು ಬರ್ತೀನಿ ಅಂತ ಹೇಳ್ತಾನೆ. ಏನೋ ದೊಡ್ಡ ಗಾಯನೇ ಆಗಿರ್ಬೇಕು, ಅಷ್ಟು ಸುಲಭವಾಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ಕೊಳಲ್ಲ, ನಡಿ ಹೋಗೋಣ ಅಂತ ಹೇಳಿ ಎಲ್ಲರೂ ಹೊರಡ್ತಾರೆ. ಆಯಿನೂ ಹಾಗೆ ಪ್ರಸನ್ನ ಹಾಗೆ ಕರ್ಣ ಹೋಗೋಕ್ಕೆ ಶುರು ಮಾಡ್ತಾರೆ. ಆಮೇಲೆ ಇಲ್ಲಿ ಆಸ್ಪತ್ರೆಯಲ್ಲಿ ಎಲ್ಲೇ ನನ್ನ ಮಗ, ಎಲ್ಲೇ ಆರಾಮಾಗಿದ್ದಂತಾನೆ, ಏನೇ ಮಾಡಿದೆ ಅಂತ ಆಸ್ಪತ್ರೆಯಲ್ಲಿ ಬಂದಾಗ ಕೇಳ್ತಾಳೆ. ನಾನೇನು ಮಾಡೋಣ, ಆಸ್ಪತ್ರೆ ಒಳಗಡೆ ಕರ್ಕೊಂಡೋಗಿದ್ದಾರೆ, ಆಪ್ರೇಷನ್ ನಡೀತಾ ಇದೆ, ಜೀವಕ್ಕೇನು ತೊಂದರೆ ಆಗಲ್ಲ, ಆರಾಮಾಗಿರ್ತಾನೆ ಅಂತ ಹೇಳ್ತಾಳೆ. ಏನಾರ ತೊಂದರೆ ಆದರೆ ನಾನು ಸುಮ್ಮನೆ ಬಿಡಲ್ಲ ಅಂತ, ನಿನ್ನ ಹಾಗಲ್ಲ, ನಿನ್ನಂಗೆ ಕೊಲೆಗಡಿಕೆ ಅಲ್ಲ, ನಿನ್ನಂಗೆ ನಾನು ದ್ವೇಷ ಸಾಧಿಸಲ್ಲ ಅಂತ ಹೇಳ್ತಾಳೆ. ಆವಾಗ ಅರುಂಧತಿ ಕುಸ್ತು ಕೆಳಗಡೆ ಕುತ್ಕೊಂಡು, ಏನಾಗೋಯ್ತಪ್ಪ, ಏನು ಕೈಯಾರ ಏನೋ ಮಾಡಿಬಿಟ್ನಲ್ಲ, ಭರತನ ನೆನೆಸ್ಕೊಂಡು ತುಂಬ ಅಳ್ತಾ ಇರ್ತಾಳೆ.
ಅರುಂಧತಿ
ಆವಾಗ ಅನುರಾಧ ಹೇಳ್ತಾಳೆ, ನೋಡ್ದಲ್ಲ ನನ್ನ ಮಗನ ನೀನು ಏನೋ ಮಾಡೋಕೆ ಹೋದೆ, ಕರ್ಮ ರಿಟರ್ನು ಅಂತಾರಲ್ಲ, ನಿನ್ನ ಮಗನ ನೀನೇ ತೊಂದರೆಗೆ ಈಡಾಗಂಗಾಯಿತು, ಈ ಥರ ಎಲ್ಲ ಯಾಕೆ ದ್ವೇಷ ಮಾಡಬೇಕು ಹೇಳು ಅಂತ ಬುದ್ಧಿವಾದ ಹೇಳ್ತಾ ಇರ್ತಾಳೆ. ಅದನ್ನು ಇವಳು ಕೋಪದಲ್ಲಿ ನೋಡ್ತಾ ಇರ್ತಾಳೆ ಅರುಂಧತಿ. ಆಮೇಲೆ ಅವಳನ್ನ, ನೀನು ಇಷ್ಟೆಲ್ಲ ಮಾತಾಡಿದ್ರೆ ನಾನು ಸುಮ್ಮನೆ ಇರಲ್ಲ, ನಿನ್ನ ಕುತ್ತಿಗೆ ಹಿಚ್ಕಿ ಕೊಂದುಬಿಡ್ತೀನಿ ಅಂತ ಅವಳಿಗೆ ಕುತ್ತಿಗೆ ಕೈ ಹಾಕ್ತಾಳೆ. ಅದೇ ಟೈಮಲ್ಲಿ ಡಾಕ್ಟ್ರು ಬರ್ತಾರೆ. ಏನು ನಡೀತಿದೆ ಇಲ್ಲಿ ಅಂತ ಕೇಳ್ತಾರೆ. ಆವಾಗ ಡಾಕ್ಟರ್, ನನ್ನ ಮಗ ನಾನು ಭರತ್ ಇದಾನಲ್ಲ, ಅವನು ಹುಷಾರಿದ್ದಾನೆ ತಾನೆ, ಅವ್ನು ನಾವು ನೋಡ್ಬೋದಾ ಅಂತ ಕೇಳ್ತಾಳೆ. ಇಲ್ಲ ಇಲ್ಲ, ನೋಡೋಕ್ಕಾಗಲ್ಲ, ಆಪ್ರೇಷನ್ ಆಗಿದೆ, ಜಾಸ್ತಿ ಬ್ಲಡ್ ಹೋಗಿದೆ, ಜೀವಕ್ಕೇನು ತೊಂದರೆ ಇಲ್ಲ, ಆಮೇಲೆ ನೋಡ್ಬೋದು ಅಂತ ಡಾಕ್ಟರ್ ಹೇಳ್ತಾರೆ. ಆವಾಗ ಸಮಾಧಾನ ಮಾಡ್ಕೊತಾಳೆ ಅರುಂಧತಿ ಹಾಗೆ ಅನುರಾಧ. ಆಮೇಲೆ ದೇವ್ರನ್ನ ಬೇಡ್ತಾ ಇರ್ತಾಳೆ ಅರುಂಧತಿ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you for watching.